Sir, ತಾವು ಮೇಕೆದಾಟು ಜಾರಿಗಾಗಿ ದೊಡ್ಡ ಪಾದಯಾತ್ರೆ ಮಾಡಿದ್ರಿ. ಇಡೀ ರಾಜ್ಯದಲ್ಲಿ ಒಂದು ರೇಂಜ್ಗೆ ಹವಾ ಕ್ರಿಯೇಟ್ ಮಾಡಿದಂಥ ಪಾದಯಾತ್ರೆ ಅದು. ಅಟ್ the same time ಈಗ ನಿಮ್ಮದೇ I N D A ಮಿತ್ರಕೂಟದಲ್ಲಿರುವಂಥ D M K ಮ್ಯಾನಿಫೆಸ್ಟೋ ಬಗ್ಗೆ ಏನು ಹೇಳ್ತೀರಾ ಮೇಕೆದಾಟು ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ನೋಡಪ್ಪ, ನಮ್ಮ ನೀರು ನಮ್ಮ ಹಕ್ಕು. ಮೇಕೆದಾಟು ಆಗಬೇಕು ಅಂತ ಪಾದಯಾತ್ರೆ ಯಾಕೆ ಅಂದರೆ ಇದು ಬೆಂಗಳೂರು ಒಂದಕ್ಕಲ್ಲ, ಇಡೀ ಕರ್ನಾಟಕ ನಮ್ಮ ಹಳೆ ಮೈಸೂರಿಗೆ ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್. ಈ ಕಷ್ಟದ ಪರಿಸ್ಥಿತಿಯಲ್ಲಿ ಅಲ್ಲೇನಾದ್ರು ಚ ಕೆ ಆರ್ ಎಸ್ ಎಲ್ ನೀರಿಲ್ಲ ಅಂದರೆ ಇಲ್ಲಿ ನೀರನ್ನು ಕೊಟ್ಟು ಆ ನೂರ ಎಪ್ಪತ್ತೇಳು ಟಿ ಎಮ್ ಸಿ ಕೊಡ್ಬೋದು. ಒಂದು ನಾನ್ನೂರು ಮೆಗಾವ್ಯಾಟು ಪವರು ಭಾಳ ಕಡಿಮೆ ದರದಲ್ಲಿ ಉತ್ಪತ್ತಿ ಆಗ್ತದೆ. ಅದಲ್ಲದೆ ಬೆಂಗಳೂರಿಗೆ ಫುಲ್ಲು ಕುಡಿಯೋ ನೀರು ಅನುಕೂಲ ಆಗ್ತದೆ ನೆಕ್ಸ್ಟ್ ಫಾರ್ಟಿ ಫಿಫ್ಟಿ ಇಯರ್ಸ್. ಅದಕ್ಕೋಸ್ಕರ ನಾವು ಮಾಡ್ದೋ ಪಕ್ಷಾತೀತವಾಗಿ ಬರಬೇಕು ಅಂತ ನಾವು ಕರೆನೂ ಕೊಟ್ಟು ಹೋರಾಟನೂ ಮಾಡ್ದೋ. ಈಗ ಡಿ ಎಮ್ ಕೆಯವರು ಡಿ ಎಮ್ ಕೆಯವರು ಅದಕ್ಕೆ ಅವರು ಅವ್ರ ಮ್ಯಾನಿಫೆಸ್ಟಲ್ಲಿ ನಾವು ಅವಕಾಶ ಕೊಡ, ಅವ್ರು ಮೊದಲಿಂದನೂ ಡಿ ಎಮ್ ಕೆ ಇರಲಿ, ಅಣ್ಣಾ ಡಿ ಎಮ್ ಕೆ ಇರಲಿ, ಎಂಟೈರ್ ತಮಿಳ್ನಾಡು ಹೋರಾಟ ಮಾಡ್ತದೆ. ಬಟ್ ಈಗ ಅದೆಲ್ಲ ಒಂದು ಸ್ಟೇಜ್ ಬಂದ್ಬಿಟ್ಟಿದೆ ಆ ಹೋರಾಟ ಎಲ್ಲ. They can't stop us. ನಾನು ಈ ಇಲಾಖೆಯನ್ನು ತೆಗೆದುಕೊಂಡವನು, ನನಗೂ ನಮ್ಮ ಪಕ್ಷದಲ್ಲಿ ನೀನು ಪವರ್ ತಗೋ ಅಂತ ಹೇಳಿದ್ರು ಕೂಡ ಪವರ್ ಕರೆಕ್ಟಾಗಿ ಮ್ಯಾನೇಜ್ ಮಾಡಿ ತೊಗೊಂಡು ನಾನು ಬೇಕು ಅಂತ ಇದನ್ನು ಕೇಳಿ ತೆಗೆದುಕೊಂಡವನು ಈ ಇಲಾಖೆನ. ಯಾಕೆಂದರೆ ಅದು ನನ್ನ ಕ್ಷೇತ್ರದಲ್ಲಿದೆ.
ಅಲ್ಲ, ಪವರ್ ನಿಮ್ಮ ಹತ್ರನೇ ಇದೆ, ಪವರ್ ಡಿಪಾರ್ಟ್ಮೆಂಟ್ ಇರಲಿಲ್ಲ ಅಂದ್ರೇನು? ಪವರ್ ನಿಮ್ಮ ಹತ್ರನೇ ಇದೆ, ಪವರ್ ಡಿಪಾರ್ಟ್ಮೆಂಟ್ ಇರಲಿಲ್ಲ ಅಂದ್ರೇನು?
ಅಲ್ಲ, ಪವರ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದೆ, ಪವರ್ ಡಿಪಾರ್ಟ್ಮೆಂಟ್ ಆಯಿತು, ಹೆಂಗೆ ಬೇಕಾದ್ರೂ ನೀವು ಚರ್ಚೆ ಮಾಡಿ. ನಾನು ನನ್ನ ಕ್ಷೇತ್ರದಲ್ಲಿರೋದು ನಮ್ಮ ಹಳೆ ಮೈಸೂರಿಗೆ ನಾನು ನನ್ನ ಕಾಲದಲ್ಲಿ ನಾನು ಕೊಡುಗೆ ಕೊಡಬೇಕು ಅಂತ. ಈಗ I am telling you, ಕೋರ್ಟ್ಗೆ ಅರ್ಥ ಆಗಿದೆ, ಏನು ಒಂದು ಅಥಾರಿಟಿಗಳಿದೆ ಅವ್ರಿಗೆ ಅರ್ಥ ಆಗಿದೆ. They can't stop. ಏನೇ ಒತ್ತಡ ಮಾಡಲಿ, ಬಿ ಜೆ ಪಿಯವ್ರು ತೊಂದರೆ ತೊಂದರೆ ಮಾಡಲಿ, ಬೇರೆ ಪಾರ್ಟಿಯವ್ರು ತೊಂದರೆ ಮಾಡಲಿ, court will give a judgment in Karnataka favour that Mekedatu has to be implemented, but you have to honour one seventy seven T M C of water. ಆ ಸ್ಟೇಜ್ ಬಂದಿದೆ. ಆದ್ದರಿಂದ ನಾವು ನೂರು ಮ್ಯಾನಿಫೆಸ್ಟಲ್ಲಿ ನೂರು ಮಡಿಕೊಳ್ಳಿ, ಅವ್ರು ತಮಿಳ್ನಾಡು ರಾಜಕೀಯ ಅವ್ರು ಮಾಡಲಿ. ಈಗ ಇಲ್ಲಿರುವಂಥ ತಮಿಳಿಯನ್ಸ್ಗೆ ನಾವು ನೀರು ಕೊಡಲ್ಲ ಅಂತೀವ, ಅವ್ರ ನೀರು ನಾವು ಹೋಗ್ತಾ ಇಲ್ಲ, ಅವ್ರದ್ದು ಪೊಲಿಟಿಕಲ್ ಡಿಸಿಷನ್. ಸೊ ಅದಕ್ಕೆ ನಮ್ಮದೇನು ತಕರಾರಿಲ್ಲ.
ಅಲ್ಲ, ಈಗ ಅವರೊಂದು ಮ್ಯಾನಿಫೆಸ್ಟೋ ನೀವೊಂದು ಮ್ಯಾನಿಫೆಸ್ಟೋ ಮಾಡಿ ಬಿ ಜೆ ಪಿಯವ್ರಿಗೆ ಆಡ್ಕೊಳ್ಳೋದಕ್ಕೊಂದು ಅವಕಾಶ ಕೊಟ್ರಿ. I N D I ಅಂತ ಮೈತ್ರಿಕೂಟ ಮಾಡ್ಕೊಂಡಿದ್ದಾರೆ, ಇಬ್ಬರು ಮಧ್ಯದಲ್ಲಿ, ಎರಡು ಪಕ್ಷಗಳ ಮಧ್ಯದಲ್ಲಿ ತಾಳ ಇಲ್ಲ, ತಂತಿ ಇಲ್ಲ.
ಆಯ್ತಪ್ಪ, ಗೋವಾ ಮಾದಾಯಿ ನಿಮ್ಮೂರು ಪಕ್ಕ,
ಹ್ಞೂ ಹ್ಞೂ
ಬೊಮ್ಮಾಯಿಯವರು ಮತ್ತು ನಮ್ಮ ಪ್ರಹ್ಲಾದ್ ಜೋಶಿ ಅವರು, ಶೆಟ್ಟರು ಮೂರು ಜನ ಸೇರಿ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಆಗೋಯ್ತು ಅಂತ. ಇನ್ನೂ ಯಾಕೆ ಕ್ಲಿಯರೆನ್ಸ್ ಕೊಟ್ಟಿಲ್ಲ? ಎರಡು ಒಂದೇ ಪಾರ್ಟಿ ತಾನೇ, ಡಬಲ್ ಇಂಜಿನ್ನು. ನಮ್ದಾದ್ರೆ ಬೇರೆ ಪಾರ್ಟಿ, ನಮ್ಮದು ಅಲೈನ್ಸ್ ಪಾರ್ಟಿ, ಇದು ಒಂದೇ ಪಾರ್ಟಿ ಇತ್ತಲ್ಲ. ಇಲ್ಲಿ ಇಪ್ಪತ್ತೇಳು ಜನ ಎಂ ಪಿಗಳು, ಅಲ್ಲಿ ಒಬ್ಬ ಎಂ ಪಿ ಇರೋದು.
ಹ್ಞೂ
ಯಾಕದು? Why this analogy will not apply to that?
ಅದೇ ಅದೇ ಪಕ್ಷಗಳು ಸರ್ಕಾರಗಳಿಗೆ ಸಂಬಂಧ ಅಲ್ಲ, ಕ್ಲಿಯರೆನ್ಸ್ ಸಿಗಬೇಕಾಗಿರೋದು ಎನ್ವೈರನ್ಮೆಂಟಲ್ ಡಿಪಾರ್ಟ್ಮೆಂಟಿಂದ, ನ್ಯಾಯಾಧಿಕರಣದಿಂದ.
ಅದನ್ನು ಅದನ್ನು ಯಾಕೆ ಯಾವ ಸ್ವಾಮಿ
ಆದ್ದರಿಂದ ಡಿ ಎಂ ಕೆದವ್ರು ಮ್ಯಾನಿಫೆಸ್ಟ್ನಲ್ಲಿ ಏನಾದ್ರು ಹೇಳ್ಕೊಳ್ಳಿ, ಕಾಂಗ್ರೆಸ್ನವ್ರು ಏನಾದ್ರು ಹೇಳ್ಕೊಳ್ಳಿ, ಅಂತಿಮವಾಗಿ ಪ್ರಾಸೆಸ್ ಪ್ರಾಸೆಸ್ಸೇ ಅಂತ.
ಯಾರು ಹೇಳೋದು? ಮತ್ತು ಮತ್ತು ಇದು ತಿರ್ಗಿ ಯಾಕೆ ಈ ಪ್ರಶ್ನೆ ಅವ್ರು ಹಾಕ್ತಾ ಇದ್ದಾರೆ?
ಅಲ್ಲ, ಡಿ ಎಂ ಕೆದವ್ರು ನಿಮ್ಮ ನಿಮ್ಮ ಮಿತ್ರ ಪಕ್ಷದವ್ರು ಹಾಕಿರೋದಕ್ಕೆ.
ನೋ, ಅವರು ಸರ್ಕಾರ ಆಗ್ತದಷ್ಟೇ ಸರ್. ಅವ್ರ party, all party, all are one in that. D M K, Anna D M K, ಇನ್ನೊಂದು ಪಾರ್ಟಿ ಯಾವ್ದಾದ್ರು ಕೂಟ್ಗಳಿದೆ, ಅವೆಲ್ಲ ಒಂದೇ. ನಮ್ಮ ರಾಜ್ಯದಲ್ಲಿ ರಾಜ್ಯದ ಹಿತಕ್ಕೆ ನಾವು ಬ ಮಾಡೋದಿಲ್ವೇ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.